ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಎಸ್ ಪಿಂಪಲ್ ಮಾರ್ಕ್ಸ್ ಆಗಿರ್ಬೋದು, ಆಮೇಲೆ ಆ್ಯಂಟಿ ಏಜಿಂಗ್, ನಮ್ಮ ಫೇಸಲ್ಲಿ ಆ್ಯಂಟಿ ಏಜಿಂಗ್ ಥರ ಆಗ್ತಿದೆ ಅಂದರೆ ರಿಂಕಲ್ಸ್, ಫೈನ್ ಲೈನ್ಸ್, ಸುಕ್ಕುಗಟ್ಟಿರೋದು ಈ ಥರ ಆಗಿದ್ರೆ ಮತ್ತು ಪಿಂಪಲ್ ಮಾರ್ಕ್ ಹೋಗಿಸ್ಕೊಳ್ಳೋಕ್ಕೆ ಇವತ್ತು ನಾನೊಂದು ಸಖತ್ತಾಗಿರೋ ಹೋಮ್ ರೆಮಿಡಿ ತಂದಿದ್ದೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಇದನ್ನು ನೀವು ಡೈಲಿ ಯೂಸ್ ಮಾಡ್ಬೋದು, ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ ಫ್ರೆಂಡ್ಸ್. ಅಷ್ಟೇ ಅಲ್ಲದೆ ನಮ್ಮ ಫೇಸಿಗೆ ಗ್ಲೋ ಬರೋಕ್ಕೂ ಇದು ಹೆಲ್ಪ್ ಆಗುತ್ತೆ. ಅದು ಯಾವುದೋ ಅದನ್ನು ಹೇಗೆ ತಯಾರಿಸೋದು ಅಂತ ಬನ್ನಿ ತೋರಿಸ್ತೀನಿ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡೋದು ಆ್ಯಂಡ್ ಹೇಗಿತ್ತಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡಿ. ಓಕೆ, ಹೋಗಿ ಪ್ಯಾಕ್ ಹೇಗೆ ತಯಾರಿಸ್ಕೊಳ್ಳೋದು ಅಂತ ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ಫಸ್ಟ್ ಇಲ್ಲಿ ಖಾಲಿ ಬೌಲ್ ತೊಗೊಳ್ಳಿ. ನೆಕ್ಸ್ಟ್ ಇಲ್ಲಿ ಏನು ಮಾಡಿದ್ದೀನಿ ಅಂದರೆ, ನಾನು ಇಲ್ಲಿ ಮಾರಿಗೋಲ್ಡ್ ಬಿಸ್ಕೆಟ್ನ ಹಾಲಲ್ಲಿ ಮಿಕ್ಸ್ ಮಾಡಿ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಲಲ್ಲಿ ಮಿಕ್ಸ್ ಮಾಡಿ ಈ ರೀತಿ ಪ್ಯಾಕ್ ತಯಾರಿಸ್ಕೊಂಡಿದ್ದೀನಿ ನಾನು, ಓಕೆನಾ? ಸೊ ಇದಕ್ಕೆ ಇವಾಗ ಏನು ಮಾಡಬೇಕು ಅಂದರೆ, ಇದಕ್ಕೆ ಸ್ವಲ್ಪ ನಾನು ಇದೇನಂದರೆ ಬೆಲ್ಲದ ಪೌಡ್ರು, ಬೆಲ್ಲನ ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ತಗೊಳ್ಳಿ, ಒಂಚೂರು ನೀರು ಹಾಕಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪ್ಯಾಕ್ ರೆಡಿಯಾಗಿದೆ. ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಏನಂದರೆ ಈ ಪ್ಯಾಕ್ ಯೂಸ್ ಮಾಡೋಕ್ಕಿಂತ ಫಸ್ಟ್ ನಿಮ್ಮ ಫೇಸ್ ಚೆನ್ನಾಗಿ ವಾಶ್ ಮಾಡಿ. ನಾನು ಆಲ್ರೆಡಿ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಈಗ ಇದನ್ನು ಅಪ್ಲೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಬೆಲ್ಲನೇ ಏನಕ್ಕೆ ಯೂಸ್ ಮಾಡಿರೋದು ಅಂದರೆ, ಬೆಲ್ಲದಲ್ಲಿ ಕೋಲಿಕ್ ಆಮ್ಲ ತುಂಬ ಇದೆ. ಬೆಲ್ಲದಲ್ಲಿ ನಾವು ನಿಜವಾಗ್ಲೂ ತುಂಬ ಒಳ್ಳೊಳ್ಳೆ ಆಮ್ಲ ಇದೆ ಅದು. ಆಮೇಲೆ ಅದು ನಮ್ಮ ಸ್ಕಿನ್ನಲ್ಲಿರೋವಂಥ ಸುಕ್ಕು ಕಟ್ಟಿರೋದಾಗಿರ್ಬೋದು, ಆಮೇಲೆ wrinkles, fine lines, age age lines ಎಲ್ಲ ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ ಅಲ್ಫಾ ಹೈಡ್ರಿಕಲ್ ಅಂಶ ತುಂಬ ಅಂದರೆ ತುಂಬ ಇರೋದ್ರಿಂದ ನಾನು ಆಗಲೇ ಹೇಳ್ದಂಗೆ ಗ್ಲೋ ಬರೋಕ್ಕೆ, ಸುಕ್ಕುಗಟ್ಟಿರೋದು ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಇದಕ್ಕೆ ಬಿಸ್ಕೆಟ್ ಯೂಸ್ ಮಾಡಿದ್ದೀನಿ. ಮಾರಿಗೋಲ್ಡ್ ಬಿಸ್ಕೆಟಲ್ಲಿ ಗೋಧಿ ಹಸಿಟ್ಟು ಮತ್ತು ಮೈದಾ ಹಸಿಟ್ಟು ಯೂಸ್ ಮಾಡಿರ್ತಾರೆ. ಅದು ನಮ್ಮ ಸ್ಕಿನ್ನಲ್ಲಿರುವಂಥ ಟ್ಯಾನಿಂಗ್ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅದನ್ನು ನಾನು ಹಾಲಲ್ಲಿ ಮಿಕ್ಸ್ ಮಾಡಿದ್ದೀನಿ. ಅದರಲ್ಲಿ ಅಲ್ಲಿ ಲ್ಯಾಕ್ಟಿಕ್ ಆಸಿಡ್ ತುಂಬ ಇರೋದ್ರಿಂದ ಅದು ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸೊ ಫ್ರೆಂಡ್ಸ್, ಈಗ ಫುಲ್ಲು ಅಪ್ಲೈ ಮಾಡಿದ್ದೀನಿ. ಒಂದು ಟೆನ್ ಮಿನಿಟ್ಸ್ ಬಿಟ್ಕೊಂಡು ಡ್ರೈ ಆದಮೇಲೆ ನಿಮಗೆ ಸಿಗ್ತೀನಿ
ಫ್ರೆಂಡ್ಸ್. ಇವಾಗ ಇದು ಫುಲ್ಲು ಡ್ರೈ ಆಗಿದೆ ನೋಡಿ. ಈಗ ಹೋಗಿ ನಾನು ಇದನ್ನು
ಗಾಯ್ಸ್ ನೋಡಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ಗ್ಲೋ ಬಂದಿದೆ. ಇದನ್ನು ಟ್ರೈ ಮಾಡಿ ಆಯಿತಾ, ಖಂಡಿತವಾಗ್ಲೂ ನಿಮ್ಗೆ ಇದರಿಂದ ಒಂದು ಒಳ್ಳೆ ರಿಸಲ್ಟೇ ಸಿಗುತ್ತೆ. ಓಕೆ, ಇಷ್ಟ ಆದರೆ like, share, comment. Okay, bye.